ಎಲ್ಲರಿಗೂ ನಮಸ್ಕಾರ. ರಾಜ್ಯದ ಒಂದು ಪಡಿತರ ಚೀಟಿದಾರರಿಗೆ ಒಂದು ಬಿಗ್ ಶಾಕ್ ಅಂತಲೇ ಹೇಳ್ಬೋದು. ಏನಂದ್ರೆ, ಪ್ರಮುಖ ದಾಖಲೆಗಳಲ್ಲಿ Ration Card ಕೂಡ ಒಂದು ದಾಖಲೆ ಆಗಿದೆ. ಬರೀ ಪಡಿತರ ಪಡೆಯಲು ಅಷ್ಟೇ ಅಲ್ಲದೆ ಕೆಲವು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮಗೆ ಆ ವೇಳೆಯಲ್ಲಿ ಬೇಕಾಗುತ್ತೆ. ಇನ್ನು ಇದೀಗ ರಾಜ್ಯದಲ್ಲಿ ಇಂತಹ ಪಡಿತರ ಚೀಟಿದಾರರಿಗೆ ಬಿಗ್ ಶಾಕ್ ಒಂದು ಕೊಟ್ಟಿದ್ದಾರೆ. ಏನಂದ್ರೆ, ಆ, ರಾಜ್ಯದಲ್ಲಿ ಇದೀಗ ನಕಲಿ ದಾಖಲೆ ಸೃಷ್ಟಿಸಿ ಪಡೆದಂಥ ಬಿ ಪಿ ಎಲ್ ಕಾರ್ಡ್ಗಳನ್ನು ಒಂದು ರದ್ದು ರದ್ದು ಮಾಡಬೇಕು, ರದ್ದುಪಡಿಸುವ ಕಾರ್ಯವನ್ನು ರಾಜ್ಯ ಸರ್ಕಾರ ಮುಂದುವರಿಸಿದೆ. ಅಂದ್ರೆ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ಈ ನಡುವೆ ಇದೀಗ ಇಂಥವರ Ration Card ರದ್ದಾಗಲಿದೆ ಎನ್ನುವ ಶಾಕಿಂಗ್ ಸಂಗತಿಯೊಂದು ವರದಿಯಾಗಿದೆ. ಅಂದ್ರೆ ಆ ಒಂದು ಗೌರ್ಮೆಂಟ್ ಆಫೀಸ್ ಮೂಲಕಂತ್ರನೇ ಈ ವಿಷಯ ಬಂದಿದೆ. ಸಾಮಾನ್ಯವಾಗಿ ಬಿ ಪಿ ಎಲ್ ಪಡಿತರ ಚೀಟಿಯನ್ನು ಬಡತನ ರೇಖೆಗಿಂತ ಕೆಳಗಿರುವವರಿಗೆ ನೀಡ್ತಾರೆ. ಆದರೆ ಅನರ್ಹರು ಸಹ ಬಿ ಪಿ ಎಲ್ ಕಾರ್ಡ್ ಪಡೆದು ಒಂದು ಬಡವರ ಅನ್ನ ಹಾಗೂ ಸೌಲಭ್ಯಗಳನ್ನ ಕಿತ್ಕೊಂತಾ ಇದ್ದಾರೆ. ಎಲ್ಲಾ ಸೌಲಭ್ಯ ಇದ್ದು ಬಿ ಪಿ ಎಲ್ ಕಾರ್ಡ್ನ ಇಟ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ಇದನ್ನ ಕಡಿವಾಣ ಹಾಕ್ಬೇಕು, ನಾವು ಇದನ್ನ ತಪ್ಪಿಸ್ಬೇಕು ಅನ್ನೋದಕ್ಕೆ ರಾಜ್ಯ ಸರ್ಕಾರ, ಇನ್ನೊಂದು ರಾಜ್ಯ ಸರ್ಕಾರದ ಬೊಕ್ಕಸಕ್ಕೂ ಕೂಡ ಇದು ಹೊರೆ ಆಗುತ್ತೆ. ಒಂದು ಅನರ್ಹರ ಬಳಿ ಯಾವೆಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ ಇದೆ ಅದನ್ನು ರದ್ದುಪಡಿಸಿ I P ಎಲ್ಗೆ ವರ್ಗಾವಣೆ ಮಾಡಬೇಕು. ಅಂದ್ರೆ ಕಾರ್ಡ್ನ ನಿಮಗೆ ಈಗ Ration Card ಇರುತ್ತೆ, ಬಟ್ ಆದ್ರೆ ಅದು ಬಿ ಪಿ ಎಲ್ ಇಂದ ಎ ಪಿ ಎಲ್ಗೆ ಚೇಂಜ್ ಆಗುತ್ತೆ, ಬಿಲೋ ಪಾವರ್ಟಿ ಲೈನ್ ಇಂದ ಅಬೌವ್ ಪಾವರ್ಟಿ ಲೈನ್ಗೆ. ಈ ನಡುವೆ ಇದೀಗ ಪಡಿತರ ಚೀಟಿದಾರರಿಗೆ ಬಿಗ್ ಶಾಕ್. ಅಂದ್ರೆ ಭಾರತದಲ್ಲಿ ಪಡಿತರ ಚೀಟಿಯು ಕೂಡ ಪ್ರಮುಖ ದಾಖಲೆಯಾಗಿದೆ. ಇದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ ಗೋಧಿ ಮತ್ತು ಅಕ್ಕಿಯಂತಹ ಸಬ್ಸಿಡಿ ಧಾನ್ಯಗಳ ಫಲಾನುಭವಿಗಳಿಗೆ ನೀಡಲಾಗುತ್ತೆ. ಈ Ration Card ಯಾರಿಗೆ ಅಂದ್ರೆ ಸಬ್ಸಿಡಿಯಲ್ಲಿ ಗೋಧಿ ಮತ್ತು ಆ, ಒಂದು ಈ ಈ ಒಂದು Ration Card ಬರೋದು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಅಡಿಯಲ್ಲಿ. ಇಲ್ಲಿ ಅಲ್ಲದೆ ಇದು ಹಲವು ಕಲ್ಯಾಣ ಯೋಜನೆಗಳನ್ನು ಪಡೆಯಲು ತುಂಬಾ ಸಹಾಯವಾಗುತ್ತೆ. ಇನ್ನು ಇದೀಗ ಒಂದು ಈ ಒಂದು ನಿರ್ಲಕ್ಷ್ಯವು ನಿಮ್ಮ ಪಡಿತರ ಚೀಟಿಯನ್ನು ರದ್ದುಗೊಳಿಸುವುದಕ್ಕೆ ಕಾರಣ ಕೂಡ ಆಗ್ಬೋದು. ಇದರ ಪರಿಣಾಮ ಅಗತ್ಯ ಸರ್ಕಾರಿ ಸೌಲಭ್ಯಗಳು ಕೂಡ ಬಂದಾಗುತ್ತೆ. ಈಗ ಎಷ್ಟೊಂದು ಮೆಡಿಕಲ್ ರಿಲೇಟೆಡ್ ಟ್ರೀಟ್ಮೆಂಟ್ಸ್ ಆಗಿರ್ಬೋದು, ಅದು ನಿಮ್ಮ ಒಂದು ಪಡಿತರ ಚೀಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಸ್, Ration Card ಇದ್ರೆ ನಿಮಗೆ ಕೆಲವೊಂದು ಹಾಸ್ಪಿಟಲಲ್ಲಿ, ಇ ಎಸ್ ಐ ಹಾಸ್ಪಿಟಲಲ್ಲಿ ನಿಮಗೆ ಫ್ರೀ ಇರುತ್ತೆ, ಓಕೆನಾ. ಒಟ್ಟಾರೆ ಪಡಿತರ ಚೀಟಿಗೆ ಕಾರಣ ಏನು ಅಂದ್ರೆ ಈ ಕೆ ವೈ ಸಿ ಪೂರ್ಣ ಆಗಿಲ್ಲ ಅಂತ ಅಂದ್ರೆ, ಓಕೆನಾ, ಅದೊಂದು. ಮತ್ತೆ ಇನ್ನೊಂದು ಆಧಾರ್ ಲಿಂಕ್ ಕಡ್ಡಾಯ ಆಗಿರ್ಬೇಕು. ಇನ್ ಕೇಸ್ ನಿಮ್ಮ ಆಧಾರ್ ಲಿಂಕ್ ಕಡ್ಡಾಯ ಆಗಿಲ್ಲ ಅಂದ್ರೆ ಅದನ್ನು ಕೂಡ ರದ್ದುಗೊಳಿಸುವ ಸಾಧ್ಯತೆ ಇದೆ. ಇನ್ನು ನೀವು ಪಡಿತರ ಚೀಟಿ ಇದ್ದರೂ ಸಹ ಒಂದು ಹಲವು ತಿಂಗಳ ಒಳಗೆ, ಆ ಒಂದು ತಿಂಗಳವರೆಗೆ ಪಡಿತರ ಏನಾದರೂ ಪಡೆಯದೇ ಇದ್ದರೆ ಆ ಕಾರ್ಡ್ನ ಕೂಡ ನಿಷ್ಕ್ರಿಯವೆಂದು ಪರಿ ಒಂದು ಪರಿಗಣಿಸಿ ಅವರು ಅದನ್ನ ರದ್ದುಗೊಳಿಸ್ತಾರೆ. ಹಾಗೆ ಸರ್ಕಾರವು ಅನರ್ಹರಾಗಿದ್ದರೂ ಪಡಿತರ ಕಾರ್ಡುಗಳನ್ನು ಹೊಂದಿರೋ, ಅಂದ್ರೆ ಅವರು ಎಲಿಜಿಬಿಲಿಟಿ ಇರಲ್ಲ, ಆದರೂ ಒಂದು ಬಿ ಪಿ ಎಲ್ ಕಾರ್ಡ್ನ ಹೊಂದಿರ್ತಾರೆ. ಅವ್ರನ್ನ ಯಾರು ಸರ್ಕಾರಿ ನೌಕರರು, ತೆರಿಗೆದಾರರು ಇತ್ಯಾದಿ ಶ್ರೀಮಂತರು ಪಡಿತರ ಚೀಟಿಗಳನ್ನು ಹೊಂದಿದರೆ ಅವರನ್ನು ನಿಯತಕಾಲಿಕ ಲೆಕ್ಕ ಪರಿಶೋಧನೆಯ ಸಮಯದಲ್ಲಿ ಹೊರಗಿಡಲಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಇನ್ನೊಂದು ಏನಂದ್ರೆ, ಒಂದು ವೇಳೆ ನಿಮ್ಮ ಪಡಿತರ ಚೀಟಿ ರದ್ದಾದರೆ ಸರ್ಕಾರ ಯಾವ ಉಚಿತ ಯೋಜನೆಗಳು ಕೂಡ ನಿಮಗೆ ಸಿಗಲ್ಲ. ನಾನು ಅವಾಗಲೇ ಹೇಳ್ದಂಗೆ ಮೆಡಿಕಲ್ ರಿಲೇಟೆಡ್ ಆಗಿರ್ಬೋದು, ಇನ್ನೂ ಕೆಲವೊಂದು ಯೋಜನೆಗಳು ಅಂದ್ರೆ P M G K Y, Ayushman Bharat, ವಸತಿ ಯೋಜನೆ ಇತ್ಯಾದಿ ಯೋಜನೆಗಳಿಂದ ಒಂದು ನಿಮ್ಮನ್ನ ಪರಿಗಣಿಸಲಾಗುವುದಿಲ್ಲ. ಅಲ್ಲದೆ ಕೆಲವು ಸಾರ್ವಜನಿಕ ಸೇವೆಗಳಿಗೆ ಗುರುತನ್ನು ಸಾಬೀತುಪಡಿಸುವ ವೇಳೆ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗೆ ಇವುಗಳನ್ನು ಅಂದ್ರೆ ನೀವು ಏನಾದ್ರೂ ಈಗ ಗ್ಯಾರಂಟಿ ಯೋಜನೆಗಳು ಕೂಡ ಅದು ಕೂಡ Ration Card ಮೇಲೆ ಡಿಪೆಂಡ್ ಆಗಿದೆ. ಸೊ ಹಾಗಾಗಿ ನೀವು ಒಂದು ಕರೆಕ್ಟ್ ಡಾಕ್ಯುಮೆಂಟ್ಸ್ ಕೊಟ್ಟು ಇ ಕೆ ವೈ ಸಿ ಮಾಡಿಸ್ಕೊಂಡು, ಆಧಾರ್ ಲಿಂಕ್ ಮಾಡಿಸ್ಕೊಂಡು ನಿಮ್ಮ ಆಧಾರ್ ಒಂದು ಪಡಿತರ ಚೀಟಿಯನ್ನು ಅಪ್ಡೇಟ್ ಮಾಡಿಟ್ಕೊಳ್ಳೋದು ತುಂಬ ಒಳ್ಳೆಯದು ಅನ್ನೋದು ಸರ್ಕಾರದ ವಾದ ಕೂಡ ಆಗಿದೆ. ಹಾಗೆ ಎಲಿಜಿಬಿಲಿಟಿ ಇಲ್ಲ ಅಂದರೆ ಅದು ಸರ್ಕಾರನೇ ರಿಮೂವ್ ಮಾಡ್ತಿದೆ, ಓಕೆನಾ? ಇದು ಇವತ್ತಿನ ಅಪ್ಡೇಟ್ ಆಗಿದೆ. ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.